ಆತ್ಮೀಯರೇ, ಶರಣು ಶರಣಾರ್ಥಿ. ಇಂದಿನ ವಿಷಯ ನಮ್ಮ ದೋಣಿಗೆ ನಾವೇ ನಾವಿಕರು. ನೋಡಿ, ಪರಿಸರದಲ್ಲಿ ಬೆಳೆದು ನಿಂತ ಮರ, ಹಸಿರು ನೀರು, ಬೀಸುವ ಗಾಳಿ, ನಿಂತ ನೆಲ ಇವೆಲ್ಲ ತ್ಯಾಗದ ಹಿರಿಮೆ ಮತ್ತು ಪರೋಪಕಾರವನ್ನು ಎತ್ತಿ ತೋರಿಸುತ್ತವೆ. ಜೀವನದಲ್ಲಿ ಕರ್ತವ್ಯ, ಶಿಸ್ತು, ಶ್ರದ್ಧೆ, ಛಲ ಮತ್ತು ಸಮರ್ಪಣಾ ಮನೋಭಾವ ಬೆಳೆಸಿಕೊಳ್ಳಬೇಕು. ಭೌತಿಕ ಜೀವನ ಸಮೃದ್ಧಿಗೊಂಡಂತೆ ಆಂತರಿಕ ಜೀವನ ಪರಿಶುದ್ಧಗೊಳ್ಳಬೇಕು. ಸತ್ಯದ ತಳಹದಿಯ ಮೇಲೆ ಸೈದ್ಧಾಂತಿಕ ನಿಲುವು ಗಟ್ಟಿಗೊಳ್ಳಬೇಕು. ಬಿತ್ತಿದ ಬೀಜದಂತೆ ಫಸಲು ಹೇಗೋ ಹಾಗೆ ಅವರವರ ಆಚರಣೆಯಂತೆ ಫಲ ಪ್ರಾಪ್ತಿಯಾಗುತ್ತದೆ. ಮನುಷ್ಯನಲ್ಲಿ ಅದ್ಭುತ ಶಕ್ತಿ ಇದೆ, ಆದರೆ ತಾಳ್ಮೆ ಮತ್ತು ಸಹನೆ ಗುಣ ಇಲ್ಲದಿರುವುದು ಇಂದಿನ ಅಶಾಂತಿ, ಅತೃಪ್ತಿಗೆ ಕಾರಣವಾಗಿದೆ. ಸಮಾಜದಲ್ಲಿ ಸಂಘರ್ಷ ನಿನ್ ಸಂಘರ್ಷ ನಿಂತು ಮನೆ ಮನೆಗಳಲ್ಲಿ ಒಟ್ಟು ಮಾಡಬೇಕು. ಜಾತಿಯ ಜಾಡ್ಯ, ಮತೀಯ ಮೌಢ್ಯ ಅಳಿಯಬೇಕು. ಸ್ನೇಹ ಸೌಜನ್ಯ ಬೆಳೆಸಿಕೊಳ್ಳಬೇಕು. ಪುಟ ಪುಸ್ತಕ ಬದಲಾಗಬಹುದು, ಆದರೆ ಇತಿಹಾಸವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಖಾದಿ, ಕಾಕಿ, ಕಾವಿ ಜನಾಂಗವು ನಿರ್ಮಲ ಮನಸ್ಸಿನಿಂದ ಕಾಯಕ ಮಾಡಿದರೆ ಜನಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವಾಗುವುದು. ಪ್ರಾಚೀನ ತತ್ವ ಸಿದ್ಧಾಂತ ಬಿಡದೆ ಸಾಮಾಜಿಕ ಸ್ಪಂದಿಸಿ ಜನಸಾಮಾನ್ಯಕ್ಕೆ ಸನ್ಮಾರ್ಗ ತೋರುವುದೇ ಸಾಧನೆಯ ಪರಮ ಗುರಿ. ಹಸಿದು ಉಣ್ಣುವ ಊಟ, ನೋವಿನ ನಂತರ ಕಂಡ ಸತ್ಯ ಮರೆಯಲಾಗದು. ನಮ್ಮ ಜೀವನದ ದೋಣಿಗೆ ನಾವೇ ನಾಯಕರು ನಾಯಕರು. ಸಂಪತ್ತು ಹೆಚ್ಚಾದಂತೆ ಸೌಜನ್ಯ ಗುಣ ಬೆಳೆಯಬೇಕು. ಸಜ್ಜನ ಸತ್ಪುರುಷರ ಸಂಘದಿಂದ ಬದುಕು ಉಜ್ವಲಗೊಳ್ಳುವುದು. ಒಳ್ಳೆಯ ಆಲೋಚನೆಗಳು ನಮ್ಮ ಜೀವನವನ್ನು ರೂಪಿಸುವ ಅದ್ಭುತ ಶಕ್ತಿ ಇದೆ ಎಂದು ಸ್ವಾಮಿ ವಿವೇಕಾನಂದರು ಹೇಳಿದುಂಟು. ಜನರು ಬಾವಿ ನೀರಿಗೆ ಬೆಲೆ ಕೊಡುತ್ತಾರೆ, ಏಕೆಂದರೆ ಅದು ಆಳದಲ್ಲಿ ಶುದ್ಧವಾಗುತ್ತಾ ಹೋಗುತ್ತದೆ. ಹಾಗೆ ಆಳವಾದ ಶುದ್ಧ ಶಕ್ ವ್ಯಕ್ತಿತ್ವದಿಂದ ವ್ಯಕ್ತಿಗೆ ಸದಾ ಬೆಲೆ ಇರುತ್ತದೆ. ಬೆಳಕಿಗೆ ಮಹತ್ವ ಬಂದಿದ್ದೇ ಕತ್ತಲೆಯಿಂದ. ಸುಖಕ್ಕೊಂದು ಅರ್ಥ ಬರುವುದೇ ಕಷ್ಟದಿಂದ. ಕಷ್ಟ ಸುಖಗಳ ಬದಲಾದ ಮಿಶ್ರಣದಿಂದ ಬದಲಾದ ಮಿಶ್ರಣದಿಂದ ಜೀವನಕ್ಕೊಂದು ಸೊಗಸು ಭಾವನೆ. ಒಳ್ಳೆಯ ಒಳ್ಳೆಯವರಿಂದ ಭಾಗ್ಯ ಬೆನ್ನತ್ತಿ ಬರುತ್ತದೆ. ವಿನಯ ನಿನ್ನದಾಗುವುದು ಸಹನೆ ನಿನ್ನದಾದರೆ ಸಕಲವೂ ನಿನ್ನದಾಗುತ್ತದೆ ಎಂದು ಕವಿವಾಣಿ ಮರೆಯಲಾಗದು. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ಆತ್ಮವಿಶ್ವಾಸ ಮತ್ತು ಧೈರ್ಯ ಎಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದ್ದು ನಿತ್ಯ ಸತ್ಯ ಸಂದೇಶ. ಅಂದರೆ ಈ ಈ ಒಂದು ಮಾತಿನ ಅರ್ಥಪ್ಪ ಅಂತಂದರೆ ಏನು ಅಂತಂದರೆ, ನಮ್ಮ ದೋಣಿ ನಾವೇ ಸಾಗಿಸಿಕೊಳ್ಳಬೇಕು. ಅಂದರೆ ನಮ್ಮಲ್ಲಿ ನಾವು ಆತ್ಮವಿಶ್ವಾಸ ತುಂಬಿಕೊಂಡು ನಮ್ಮ ಜೀವನವನ್ನು ನಾವು ಸಾಗಿಸಬೇಕು. ಜೊತೆಗೆ ಧೈರ್ಯದ ಜೊತೆಗೆ ಸಾಗಿದರೆ ಜೀವನವು ಸುಗಮವಾಗಿ ಸಾಗುತ್ತೆ ಅನ್ನುವಂಥದ್ದು ಇಲ್ಲಿ ಮಾತನ್ನು ಹೇಳ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.